ಏಳು ಕೊಳ್ಳದ ಎಲ್ಲವ್ವ ತಾಯಿ, ಆದಿಶಕ್ತಿಯೇ ಶ್ರೀ ಮಹಾಮಾಯೆ, ನಿನ್ನ ಪಾದಕ್ಕೆ ಉಧೋ ಉಧೋ. ಏಳು ಕೊಳ್ಳದ ಎಲ್ಲವ್ವ ತಾಯಿ, ಆದಿಶಕ್ತಿಯೇ.
ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ನಾನು ನಿಮಗೆ ಯಾವ ವಿಷಯವನ್ನು ತಿಳಿಸುತ್ತೇನೆ ಎಂದರೆ, ನಿಮ್ಮ ಮೇಲೆ ಮಾಟ ಮಂತ್ರದ ಪ್ರಯೋಗವಾಗಿದ್ದರೆ, ಪ್ರೀತಿಯಲ್ಲಿ ನಂಬಿ ಮೋಸ ಹೋಗಿದ್ದರೆ, ಮನೆಯಲ್ಲಿ ಬಹಳಷ್ಟು ಕಿರಿಕಿರಿ ವಾತಾವರಣ ಸೃಷ್ಟಿಯಾಗಿದ್ದರೆ, ಅದರಿಂದ ಪರಿಹಾರವನ್ನು ಯಾವ ರೂಪದಲ್ಲಿ ಮಾಡಬೇಕು ಎಂದು. ಅದಕ್ಕಾಗಿ ಇರುವುದು ಈ ಅಘೋರ ನಾಗ ಸಾಧುಗಳ ವಿಧಿವಿಧಾನಗಳ ಮಹಾಪೂಜೆಯ ತಂತ್ರ. ಮತ್ತು ಇದರಿಂದ ಫಲ ಹೇಗೆ ಸಿಗುತ್ತದೆ? ನಿಮ್ಮ ಮೇಲೆ ವಾಮಾಚಾರಗಳ ಪ್ರಯೋಗದ ದೃಷ್ಟಿಯಾಗಿದ್ದರೆ ಅದನ್ನು ಹೇಗೆ ದೂರ ಮಾಡಬಹುದು? ಪ್ರೀತಿಯಲ್ಲಿ ನಂಬಿ ಮೋಸ ಹೋಗಿದ್ದವರು ಅದನ್ನು ಹೇಗೆ ಹಿಂಪಡೆಯಬೇಕು? ಶಕ್ತಿಶಾಲಿಯಾದ ಮಂತ್ರ ಯಾವುದರಿಂದ ಸಿದ್ಧಿಯಾಗುತ್ತದೆ? ಇವೆಲ್ಲವನ್ನು ವಿಡಿಯೋ ಮುಖಾಂತರ ನೋಡಿ. ಹಾಗೂ ನಿಮ್ಮ ಯಾವುದೇ ಘೋರ, ಗುಪ್ತ, ನಿಗೂಢ ಸಮಸ್ಯೆಗಳು ಇದ್ದರೂ ನಮ್ಮ ನಂಬರಿಗೆ ಒಂದು ಕರೆ ಮಾಡಿ.